ಮಾಂತ್ರಿಕ ಕುಂಬಳಕಾಯಿ ಒಂದಾನೊಂದು ಕಾಲದಲ್ಲಿ ಮಲ್ನಾಡಿನ ಅಂಚಿನಲ್ಲಿದ್ದ ಒಂದು ಪುಟ್ಟ ಹಳ್ಳಿಯಲ್ಲಿ ಗೋವಿಂದ ಎಂಬ ದರಿದ್ರ ರೈತನಿದ್ದ. ಅವನಿಗೆ ಜಮೀನು ತುಂಬಾ ಕಡಿಮೆ. ತಾನು ಬೆಳೆದಿದ್ದ ಅಕ್ಕಿ, ಕಡಲೆ ಅಥವಾ ತರಕಾರಿಗಳಿಂದ ಕುಟುಂಬವನ್ನು ಪೋಷಿಸುವುದು ಕಷ್ಟ. ಆದರೆ ಗೋವಿಂದ ಒಳ್ಳೆಯ ಹೃದಯದವನು. ಯಾರೇ ಹಳ್ಳಿಗ.
ಯಾರೇ ಹಳ್ಳಿಗೆ ಬಂದರೂ ಅವರಿಗೆ ಆತನು ತಿನ್ನಲು ಏನಾದರೂ ಕೊಡುವನು. ಹಸಿದವನನ್ನು ಊಟವಿಲ್ಲದೆ ಹಿಂದಿರುಗಿಸುವುದಿಲ್ಲವೆಂಬುದು ಅವನ ನಿಯಮ. ಒಂದು ಮಳೆಯ ಸಂಜೆಯಂದು ಹಳ್ಳಿಯ ಮಾರ್ಗದಲ್ಲಿ ಒಬ್ಬ ವೃದ್ಧ ಸನ್ಯಾಸಿ ಬಂದು, ಮಗನೇ, ಹಸಿವಾಗಿದೆ, ತಿನ್ನಲು ಏನಾದರೂ ಸಿಗುತ್ತದೆಯಾ ಎಂದು ಕೇಳಿದ. ಮನೆಗೆ ಹಾರ್ಡ್ಲಿ ಏನ.
ಏನೂ ಉಳಿದಿರಲಿಲ್ಲ. ಗೋವಿಂದನ ಹೆಂಡತಿ ಮಂಜುಳಾ ಕುಕ್ಕರ್ನಲ್ಲಿ ಉಂಡಾಗಿದ್ದ ಸ್ವಲ್ಪ ಅಕ್ಕಿಯನ್ನು ತಟ್ಟೆಯಲ್ಲಿ ಇಟ್ಟು, ಅಲ್ಪ ಪ್ರಮಾಣದ ತರಕಾರಿಯ ಜೊತೆಗೆ ಆ ಸನ್ಯಾಸಿಗೆ ಕೊಟ್ಟಳು. ಸನ್ಯಾಸಿ ಸಂತೋಷದಿಂದ ಊಟ ಮಾಡಿದನು. ಹೋದಾಗ ಮಂಜುಳನ ಕೈಗೆ ಒಂದು ಪುಟ್ಟ ಬೀಜವನ್ನು ಕೊಟ್ಟು ಹೇಳಿದ, ಈ ಬೀಜವನ್ನು ಬೆಳೆಸಿ.
ಬೆಳೆಸಿರಿ. ಇದು ಸಾಮಾನ್ಯ ಬೀಜವಲ್ಲ, ನಂಬಿಕೆ ಮತ್ತು ಸಹನೆ ಇರಲಿ. ಅದ್ಭುತಗಳು ನಿಮ್ಮ ಜೀವನದಲ್ಲಿ ನಡೆಯುತ್ತವೆ. ಮರುದಿನ ಗೋವಿಂದ ತನ್ನ ಮನೆಯ ಹಿಂಬಾಗಿಲಲ್ಲಿ ಆ ಬೀಜವನ್ನು ನೆಟ್ಟ. ದಿನಗಳು ಕಳೆದವು. ಮೊದಲಿಗೆ ಸಣ್ಣ ತೊಗಟೆ ಬಂದಿತು. ನಂತರ ಹಸಿರು ಎಲೆಗಳು, ದೀರ್ಘವಾದ ದಂಡೆ. ನೋಡುತ್ತ ನೋಡುತ್ತ ಒಂದು ಕು ಕುಂಬಳಕಾಯಿ ಬೆಳೆಯಲು ಆರಂಭವಾಯಿತು. ಆದರೆ ಅದು ಸಾಮಾನ್ಯ ಕುಂಬಳಕಾಯಿಯಲ್ಲ. ಪ್ರತಿದಿನ ಬೆಳಗ್ಗೆ ಅದು ಸ್ವಲ್ಪ ಸ್ವಲ್ಪ ದೊಡ್ಡದಾಗುತ್ತಿತ್ತು. ಒಂದು ತಿಂಗಳಲ್ಲೇ ಆ ಕುಂಬಳಕಾಯಿ ಮನೆಗೆ ಸಮಾನವಾದಷ್ಟು ದೊಡ್ಡದಾಯಿತು. ಹಳ್ಳಿ ಜನರು ಓಡಿಬಂದು ನೋಡುವುದೇ ಕೌತುಕ. ಇಷ್ಟೊಂದು ದೊಡ್ಡ ಕುಂಬಳಕಾಯಿ ನಾವು ಎಂದಿಗೂ ನೋ.
ನೋಡಿಲ್ಲ ಎಂದು ಆನಂದಿಸಿದರು. ಆದರೆ ಅಚ್ಚರಿ ಸಂಗತಿ ಏನೆಂದರೆ, ಕುಂಬಳಕಾಯಿ ರಾತ್ರಿ ಹೊತ್ತಿಗೆ ಸ್ವತಃ ಬೆಳಗುತ್ತಿತ್ತು, ಬಂಗಾರದಂತೆ ಹೊಳೆಯುತ್ತಿತ್ತು. ಹಳ್ಳಿಯ ಮಕ್ಕಳು ಅದರ ಸುತ್ತ ಆಟ ಆಡುತ್ತಿದ್ದರು. ಒಂದು ದಿನ ಗೋವಿಂದ ಕುಂಬಳಕಾಯಿಯನ್ನು ಸಾವಕಾಶವಾಗಿ ಒಡೆದನು. ಅದರಲ್ಲಿ ಬೀಜ, ರಸ ಮಾತ್ರವಲ್ಲದೆ ಒಂದು ವಿಚಿತ್ರ ಲೋಕವೇ ಇತ್ತು. ಚಿನ್ನದ ಹಣ್ಣುಗಳು, ಬೆಳ್ಳಿಯ ಹಕ್ಕಿಗಳು, ರತ್ನಗಳಿಂದ ತುಂಬಿದ ಕೆರೆಗಳು. ಅವನು ಅಚ್ಚರಿಯಿಂದ ನಿಂತು ನೋಡಿದನು. ಒಳಗಿನಿಂದ ಒಂದು ಧ್ವನಿ ಕೇಳಿತು.
ಈ ಮಾಂತ್ರಿಕ ಕುಂಬಳಕಾಯಿ ನಿನ್ನ ಜೀವನವನ್ನು ಬದಲಾಯಿಸಬಹುದು.
ಗೋವಿಂದ, ನೀನು ದಾನಶೀಲ. ಹಸಿದವನಿಗೆ ಆಹಾರ ಕೊಡುತ್ತಿದ್ದೀಯ.
ಆದ್ದರಿಂದ.
ಆದ್ದರಿಂದ ನಿನ್ನ ಹೃದಯದಲ್ಲಿ ತಪ್ಪಿ ಏನಾದರೂ ದುರಾಸೆ ಬಂದರೆ ಇದು ಶಕ್ತಿಯನ್ನು ಕಳೆದುಕೊಳ್ಳುತ್ತದೆ. ಗೋವಿಂದ ಹೆದರಿದರೂ ಧೈರ್ಯದಿಂದ ತನ್ನ ಹೆಂಡತಿಯನ್ನು ಕರೆದು ಊರಿನವರಿಗೆಲ್ಲ ದಾನವನ್ನು ಮಾಡಲಿಕ್ಕೆ ಶುರು ಮಾಡಿದನು. ಈ ವಿಷಯ ಊರಿನ ರಾಜನಿಗೆ ಗೊತ್ತಾಗಿ, ಆ ಕುಂಬಳಕಾಯಿ ನನಗೆ ಬೇಕು, ನಾನು ಇನ್ನೂ ಸಂಪತ್ತನ್ನು ಗಳಿಸಬೇಕು ಎಂದು ಅವನು ಕೋಪದಿಂದ ತನ್ನ ಸೈನಿಕರೊಂದಿಗೆ ಕುಂಬಳಕಾಯಿ ಇರುವ ಜಾಗಕ್ಕೆ ಬಂದನು. ಆದರೆ ಆ ಕುಂಬಳಕಾಯಿಯು ಅವನು ಬಂದ ತಕ್ಷಣ ಅದು ಸಣ್ಣದಾಯಿತು. ರಾಜನು ಕೋಪದಿಂದ ಮತ್ತೆ ಮರಳಿ ಹೋದನು. ಮತ್ತೆ ಗೋವಿಂದ ಬಂದು ಕುಂಬಳಕಾಯಿಯನ್ನು ನೋಡಿದರೆ ಆ ಕುಂಬಳಕಾಯಿಯು ಮತ್ತೆ ದೊಡ್ಡದಾಗಿತ್ತು. ಹೀಗೆ ಗೋವಿಂದನು ಮಾಂತ್ರಿಕ ಕುಂಬಳಕಾಯಿಯಿಂದ ತನ್ನ ಜೀವನವನ್ನು ಸುಧಾರಿಸಿಕೊಂಡು ಅದೇ ರೀತಿಯಾಗಿ ಊರಿನ ಜನರೊಂದಿಗೆ ದಾನ ಧರ್ಮವನ್ನು ಮಾಡಿಕೊಂಡು ಬಾಳಿದನು. ಇಂತಹ ಕಥೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.